ಪೊಲೀಸರು ಮಾಡಿರುವ ತಪ್ಪು. ನಮ್ಮ ಗೃಹ ಮಂತ್ರಿಗಳು ಕೂಡ ಇವತ್ತು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇಂಥ ಸಂದರ್ಭದಲ್ಲಿ ಈ ಪೊಲೀಸ್ನವರು ಹೇಳೋವಂಥ ಮಾತನ್ನು ಕೇಳಬಾರ್ದು. ಅವರ ತಪ್ಪಿಟ್ಟುಕೊಂಡು ಗ್ರಾಹಕರಾಗಿ ಬಂದಂಥವ್ರಿಗೆ ಅರೆ ನೀವು ಯಾಕೆ ನಡೆಯೋಕೆ ಯಾಕೆ ಬಿಟ್ರಿ? ಬೆಂಗಳೂರಿನಲ್ಲಿ 1 ಗಂಟೆ ಮೇಲೆ ಎಲ್ಲಿಯಾದರೂ ನಡೀತಾ ಇದ್ರೆ ಹೋಗಿ ಎಲ್ಲರೂ ಇವರೇ ಬಾಕ್ಲಾಕಿಸ್ತಾರೆ. ಅಲ್ಲಿ ಯಾಕೆ ಬಿಟ್ರಿ 3:30ವರೆಗೂ ನೀವು ನಡೆಯೋಕ್ಕೆ? ಏನು ನಿಮ್ಮ ಪಬ್ನವ್ರದ್ದು ಅಡ್ಜಸ್ಟ್ಮೆಂಟ್ ಏನು? ಎಷ್ಟು ರೋಲ್ ಕಾಲ್ ಮಾಡ್ತೀರಾ ನೀವು ಬೆಂಗಳೂರಲ್ಲಿ? ನೀವು ದಿನನಿತ್ಯ ಅಡ್ಜಸ್ಟ್ಮೆಂಟ್ಗಳ ಮೇಲೆ 1 ಗಂಟೆ ಮೇಲೆ ನಡೆಯೋಕ್ಕೆ ಬಿಟ್ಟು ನಾನು ಊಟ ಮಾಡೋಕ್ಕೆ ಹೋದನ್ನ ನಾನು ಹಳ್ಳಿಯಿಂದ ಬಂದಿದ್ದೀನಪ್ಪ, ನಾನೇ ದರ್ಶನ್, ನಾನೇ ಡಾಲಿ ಧನಂಜಯ, ನಾನು ಊಟಕ್ಕೆ ಹೋಗಿದ್ದೀನಿ, ನೀನು ಅಂಗಡಿ ತೆಗ್ದಿಲ್ಲ ಅಂದರೆ ನಾನು ಯಾಕೆ ಬರ್ತಿದ್ದೆ ಊಟಕ್ಕೆ? ನೀನು ತೆಗೆದಿದ್ದು ಯಾಕೆ? ಇದು ತಪ್ಪು. ಈ ಕೂಡಲೇ ನಾನು ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ, ಅಲ್ಲಿನ ಸಂಬಂಧಪಟ್ಟ ಉಪ ವಿಭಾಗಾಧಿಕಾರಿಯ DCP, ACP, ಇನ್ಸ್ಪೆಕ್ಟ್ರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಆಮೇಲೆ ಬೇರೆಯವ್ರು ನೋಟಿಸ್ ಕೊಡಬೇಕಾಗಿತ್ತು.
ಪಬ್ಬು ಕ್ಲೋಸ್ ಮಾಡಿಸ್ಬೇಕಾ?
ಪಬ್ಬನ್ನು ಕ್ಲೋಸ್ ಮಾಡಿಸ್ತೀರಾ, ಪಬ್ಬಿಗೆ ನೋಟಿಸ್ ಕೊಡ್ತೀರಾ, ಇನ್ನೊಂದು ಮಾಡ್ತೀರಾ? 3:30ವರೆಗೂ ಯಾಕೆ ತೆಗಿಯಕ್ಕೆ ಬಿಟ್ಟಿದ್ರು?
ತೆಗೆದವನು ಮತ್ತು ತೆಗೆಸೋರು ಸಮಾನ ಅಪರಾಧಿಗಳಲ್ವಾ? ಹಾಗಾದ್ರೆ ಪಬ್ ಮಾಲೀಕರನ್ನು ಬಂಧಿಸಬೇಕು.
ನಾನು ತಗ್ಸಿಲ್ಲ, ನಾನು ತಗ್ಸಿಲ್ಲ, ನಾನು ತಗ್ಸಿಲ್ಲ. ನೀವು ತೆಗ್ದಿದ್ರೆ ನಾನು ಊಟಕ್ಕೆ ಬಂದಿದ್ದೀನಿ. ನಾನು ನಿನ್ನೆ ರಾಕ್ಲೈನ್ ವೆಂಕಟೇಶ್, ದರ್ಶನ್ ಅವರು, ಅವ್ರ ವಕೀಲರ ಮಾತುಗಳನ್ನು ಕೇಳಿದ್ದೀನಿ. ಅವ್ರು ಹೇಳೋದ್ರಲ್ಲಿ ಸ್ವಲ್ಪ ಸತ್ಯಾಂಶ ಅಂತ ಇದೆ ಅಂತ ಅನಿಸುತ್ತೆ. ಅಲ್ಲಿ ಪೊಲೀಸ್ನವರೇ ಹೋಗಿಲ್ಲ. ಇವರು ಸುಮ್ಮನೆ ಅದೇ ಹೋಟ್ಲು CCTV camera ತೊಗೊಂಬಿಟ್ಟು ಇವ್ರಿಗೆ ನೋಟಿಸ್ ಕೊಡೋದು, ನೋಟಿಸ್ ಕೊಟ್ಟು ಕರೆಯೋದು. ನೋಡ್ರಿ, ಚಲನಚಿತ್ರ ನಟರು ಅಂದರೆ ಈ ರಾಜ್ಯದ ಆಸ್ತಿ. ಇವತ್ತೊಂದು ಕಾಟೇರ ಅಂತ ಒಂದು ಒಳ್ಳೆ ಮೂವಿ ತೆಗೆದಿದ್ದಾರೆ ರೈತರಿಗೆ ಸಂಬಂಧಪಟ್ಟಂಥದ್ದು. ಇಂಥ ಸಂದರ್ಭದಲ್ಲಿ ಯಾರದೋ ಮಾತು ಕೇಳಿ ಪೊಲೀಸ್ನವರು ಈ ರೀತಿ ನಡ್ಕೊಳ್ತಾ ಇರೋದು ಈ ರಾಜ್ಯಕ್ಕೆ ಶೋಭೆ ತರೋವಂಥದ್ದಲ್ಲ. ನೀವು ಪಬ್ಬುಗಳನ್ನ, ಬಾರ್ಗಳನ್ನ ಅಡ್ಜಸ್ಟ್ಮೆಂಟ್ಗಳ ಮೇಲೆ ಬಿಟ್ಕೊಂಡು ಅದಕ್ಕೆ ಹೋಗೋ ಗ್ರಾಹಕರುಗಳನ್ನ ನೀವು ಕರಿತೀನಿ ಅಂದರೆ ಒಂದು ದಿನಕ್ಕೆ 1 ಲಕ್ಷ ಜನಕ್ಕೆ ನೀವು ನೋಟಿಸ್ ಕೊಡಬೇಕು, 1 ಲಕ್ಷ ಜನನ ನೀವು ಸ್ಟೇಷನ್ಗೆ ಕರಿಬೇಕು. ಚರ್ಚ್ ಶೀಟಲ್ಲಿ 3 ಗಂಟೆವರೆಗೂ ನಡೀತಾ ಇರ್ತದೆ, ಯಾಕೆ ಕೇಳಲ್ಲ ನೀವು ಯಾರನ್ನು? ಕೊಡಿ ನೋಟಿಸ್ ಹಂಗಾರೆ. ಇವತ್ತು ಶನಿವಾರ ಅಲ್ಲ, ಇದು ಹಿಡ್ಕೊಂಡು ನಿಂತ್ಕೊಳ್ಳಿ, ರಾತ್ರಿ ಹೊತ್ತು ಯಾರ್ಯಾರು ಊಟಕ್ಕೆ ಬರ್ತಾರೆ ಅವ್ರಿಗೆಲ್ಲ ಕೊಡಿ ನೋಟಿಸು. ಇದು ರಾಂಗ್. ದರ್ಶನ್ನ, ಡಾಲಿ ಧನಂಜಯನ್ನ ಸ್ಟೇಷನ್ಗೆ ಕರೆಸಿದ್ದು ತಪ್ಪೋದು. ಅವ್ರು ಊಟಕ್ಕೆ ಹೋಗಿದ್ದಾರೆ, ನೀನು 3:30ವರೆಗೂ ಪಬ್ನ ನಡ್ಸೋದಕ್ಕೆ ಬಿಟ್ಟಿದ್ದು ತಪ್ಪು. ಯಾಕೆ ನಡ್ಸೋಕೆ ಬಿಟ್ರು ಅವರು? ಅಬ್ಕಾರಿ ಇನ್ಸ್ಪೆಕ್ಟರ್ ಏನು ಮಾಡ್ತಾಯಿದ್ರು? ಪೊಲೀಸ್ ಇನ್ಸ್ಪೆಕ್ಟರ್ ಏನು? ಈಗ ಅಲ್ಲಿ CC ಕ್ಯಾಮ್ರಾಗಳಿದೆ, ಲೈಟ್ ಏನು ಅದೇನು ಮೂಲೆ ಒಳಗಡೆ ಇದೆಯಾ, ಮೈನ್ ರೋಡಲ್ಲಿದೆ, ಲೈಟ್ ಹಾಕಿರ್ತಾರೆ. ಪೊಲೀಸ್ನವ್ರು ಏನು ಮಾಡ್ತಿದ್ರು? ಲೈಟ್ ಇದೆ, ಏನಿದೆ, 1 ಗಂಟೆ ಮೇಲೆ ಇದು ಯಾಕೆ ನಡೀತಾ ಇದೆ ಅಂತ ಹೋಗ್ಬೇಕಾಗಿತ್ತು. 1 ಗಂಟೆಗೆ ಹೋಗಿ ಮುಚ್ಚಿಸ್ಬೇಕಾಗಿತ್ತು. ಏನು ಅದೇನು ದೂರ ಇಲ್ವಲ್ಲ, ಅಲ್ಲೇ ನಿಮ್ಮದು ಪೊಲೀಸ್ ಚೌಕಿ ಇದೆ, ಇನ್ಫಾರ್ಮೇಷನ್ ತಗೋಬೇಕಲ್ಲ. This is wrong.
ಷಡ್ಯಂತ್ರ ಹೇಳ್ತಾ ಇದಾರೆ ಅಂತೆ. ಷಡ್ಯಂತ್ರ ಯಾರು ಸರ್ ಅಂತ ಷಡ್ಯಂತ್ರ ಮಾಡಿರೋದು?
ಷಡ್ಯಂತ್ರ, ನಾನು ಷಡ್ಯಂತ್ರದ ಬಗ್ಗೆ ಮಾತಾಡ್ತಾ ಇಲ್ಲ, ಈ ನೆಲದ ಕಾನೂನನ್ನು ಪಾಲನೆ ಮಾಡಿ ಅಂತ ಮಾತಾಡ್ತಾ ಇದ್ದೀನಿ. ಪೊಲೀಸ್ನವರ ತಪ್ಪಿದು, DCP, ACP, inspector ತಪ್ಪಿದು. ಅವ್ರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. 24 ಗಂಟೆ ಒಳಗಡೆ ನಮ್ಮ ರಾಜ್ಯ ಸರ್ಕಾರ ಅವ್ರನ್ನ ಸಸ್ಪೆಂಡ್ ಮಾಡಲಿಲ್ಲ ಅಂದರೆ ಖುದ್ದು ನಾನೇ ಗೃಹ ಮಂತ್ರಿಗಳನ್ನ ಮೀಟ್ ಮಾಡಿ ವಾಸ್ತವಾಂಶವನ್ನು ಅವ್ರಿಗೆ ಹೇಳಿ ಸಸ್ಪೆಂಡ್ ಮಾಡೋಕ್ಕೆ ಒತ್ತಾಯ ಮಾಡ್ತೀನಿ.